ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸರ್ಗೆಲ್ಲ ಚಾಲೆಂಜ್ ಇದೆ ಅಂತ ಹೇಳಬೇಕು. ನೆಕ್ಸ್ಟ್ ಮ್ಯಾಚು ಏನಪ್ಪ ಚಾಲೆಂಜಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದರ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ Bengaluru Bulls ಅವರು ಆಡಿರೋ ಏಳು ಪಂದ್ಯದಲ್ಲಿ ಐದು ಪಂದ್ಯ ಸೋತಿದ್ದಾರೆ, ಎರಡು ಪಂದ್ಯ ಗೆದ್ದಿದ್ದಾರೆ ಅಂತ ಹೇಳಬೇಕು. ಇನ್ನು ನೆಕ್ಸ್ಟ್ ಮ್ಯಾಚ್ ಇರೋದು Telugu Titans ವಿರುದ್ಧ ಅಂತ ಹೇಳಬೇಕು. Telugu Titans ಅವರು ಕೂಡ ಅಷ್ಟೊಂದು ಫಾರ್ಮ್ ಇಲ್ಲ, ಆದರೆ ಲಾಸ್ಟ್ ಮ್ಯಾಚು ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಜಸ್ಟ್ ಗೆದ್ರು ಅಂತ ಹೇಳಬೇಕು. ಒಂದು ಪಾಯಿಂಟ್ ಅಂತರಿಂದ ಗೆದ್ರು ಅಂತ ಹೇಳಬೇಕು. ಇದು ಅವ್ರದ್ದು ಹರಿಯಾಣ ಸ್ಟೀಲರ್ಸ್ ಅವ್ರದ್ದು ಮೂವತ್ತಾರು, Telugu Titans ಅವ್ರದ್ದು ಮೂವತ್ತೇಳು ಅಂತ ಹೇಳಬೇಕು. ಒಂದು ಪಾಯಿಂಟ್ ಅಂತರದ ಗೆದ್ದಿದ್ದಾರೆ ಅಂತ ಹೇಳಬೇಕು ಅರೆ ಇವರು Telugu Titans ಅವರು. ಈಗ Bengaluru Bulls ಅವರಿಗೆ ರಿಯಲ್ ಚಾಲೆಂಜ್ ಅಂತ ಹೇಳ್ಬೇಕು. ಯಾಕಂದ್ರೆ ಅವರು ಕೂಡ ಗೆಲುವಿನ ಹಾದಿಗೆ ಬಂದಿದ್ದಾರೆ. Telugu Titans ಅವರು ಕೂಡ ಬೆಂಗಳೂರು ಬುಲ್ಸ್ಗಿಂತ ಕಡಿಮೆ ಮ್ಯಾಚ್ ಆಡಿದ್ದಾರೆ. Bengaluru Bulls ಅವರು ಈ ಮ್ಯಾಚ್ ಆಡ್ತು ಅಂತಾರೆ, ಅಂದರೆ Telugu Titans ವಿರುದ್ಧ ಆಡ್ತು ಅಂತಾರೆ ಎಂಟನೇ ಪಂದ್ಯ ಆಗುತ್ತೆ ಅಂತ ಹೇಳ್ಬೇಕು. ಈಗ Bengaluru Bulls ಅವರು Telugu Titans ವಿರುದ್ಧ ಗೆಲ್ಲಬೇಕು ಮತ್ತು ಅಗ್ರಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತೀನಿ. Telugu Titans ಏನಾದ್ರು Bengaluru Bulls ವಿರುದ್ಧ ಗೆಲ್ತು ಅಂತಾರೆ ಅವರು ಕೂಡ ಮೇಲಕ್ಕೆ ಬರ್ತಾರೆ ಅಂತ ಹೇಳ್ಬೇಕು. Bengaluru Bulls ಅವರು ಕೆಳಕ್ಕೆ ಬರ್ತಾರೆ ಅಂತ ಹೇಳ್ಬೇಕು. Telugu Titans ಅವರು ನಮ್ಮ Bengaluru Bulls ಅವರು ಯಾಕಂದ್ರೆ ಎಲ್ಲ ಪಿ ಕೆ ಎಲ್ಲ ಟೀಮ್ ಹೋಲ್ಸ್ಕೊತು ಅಂದರೆ ಎಲ್ಲರಿಗಿಂತ ಅಧಿಕ ಮ್ಯಾಚ್ ಆಡ್ತಾರೆ ನಮ್ಮ Bengaluru Bulls ಅಂತ ಹೇಳ್ಬೇಕು. ಈಗ Telugu Titans ಗೆಲ್ತು ಅಂತ ಅವರು ಕೂಡ ಮೇಲಕ್ಕೆ ಹೋಗ್ತಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಮ್ಮ ಕೋಚ್ ಅವರು ಪೂರ್ತಿ ಡಿಸ್ಕಸ್ ಮಾಡಿ ಚೆನ್ನಾಗಿ ಆಟ ಆಡಿಸ್ಬೇಕು Telugu Titans ಇರೋದು. ಯಾಕಂದ್ರೆ ನಮ್ಮ ಟೀಮು Telugu Titans ಕಳಪೆ ಏನಿಲ್ಲ. ಯಾಕಂದರೆ ಅವರು ಕೂಡ ರೈಡಿಂಗ್ ಐತೆ, ಆದರೆ ಡಿಫೆಂಡಿಂಗಲ್ಲಿ ಅಂತ ಇಲ್ಲ ಅಂತ ಹೇಳ್ಬೇಕು. ನಮ್ಮ ಕಡೆ ಎರಡು ಚೆನ್ನಾಗೈತೆ, ಎರಡು ಕೂಡ ಒಟ್ಟಿಗೆ ಫಾರ್ಮಿಗೆ ಬರಬೇಕು ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನೀವೇನಾದ್ರೂ ಕಳ್ಸೋ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ಟಾಟಾ ಬಾಯ್ ಬಂದ. ನಮಸ್ಕಾರ, ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.